Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರದ್ದೇನೆ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮೈಸೂರಿಗೆ ಹೋಗಿದ್ದು. ನಾನು, ಅಮ್ಮ ಮತ್ತು ನನ್ನ ಮಗಳು, ನನ್ನ ಮಗ ನಾಲ್ಕು ಜನನೂ ಹೋಗಿದ್ದ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇತ್ತು ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಅವರು ಬರೋಕ್ಕಾಗಲಿಲ್ಲ. ಅದಕ್ಕೇ ಬಸ್ಸಲ್ಲೇ ಹೋಗೋದ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ತಂಗಿದು ಬರ್ತಡೇ ಇತ್ತು, ಅದಕ್ಕೋಸ್ಕರ ಎಲ್ಲರೂ ಪ್ಲ್ಯಾನ್ ಮಾಡಿದ್ದು ಹೋಗೋದಾ ಅಲ್ಲಿ ಅಂತ. ನನ್ನ ಮಗ ಇವತ್ತು ಆರೂವರೆಗೆ ಎದ್ದಿದ್ನಲ್ಲ, ಅದಕ್ಕೆ ಸ್ವಲ್ಪ ನಿದ್ದೆ ಆಗಿರಲಿಲ್ಲ ಅವನಿಗೆ ಸರಿಯಾಗಿ. ಅದಕ್ಕೆ ಅವನು ಬಸ್ಸಲ್ಲಿ ಐದು ನಿಮಿಷನೂ ಆಗಲಿಲ್ಲ, ಆವಾಗಲೇ ನಿದ್ದೆ ಮಾಡಿಬಿಟ್ಟ. ನಾವು ಅಲ್ಲಿ ಬೇಗನೆ ಹೋಗೋದ ಅಂತ ಅಂದ್ಕೊಂಡು, ಆದರೆ ಇಲ್ಲಿ ಸ್ವಲ್ಪ ಲೇಟ್ ಆಯಿತು. ಮನೆಯಲ್ಲಿ ಹತ್ತು ಗಂಟೆಗೆ ಬಸ್ಗೆ ಹೋಗೋದ ಅಂತ ಹೇಳ್ಬಿಟ್ಟು ಹೋದೋ, ಇಲ್ಲಿ ಬಸ್ ಬರೋದು ಲೇಟ್ ಆಯಿತು, ಹತ್ತುವರೆ ಆಯಿತು. ನಾವು ಹಾಲ್ನಳ್ಳಿಗೆ ಹೋಗ್ಬೇಕಾಗಿದ್ದಿದ್ದು. ಬಸ್ಸೇನೋ ಬಂತು, ಹತ್ತಿ ಕೂತ್ಕೊಂಡು, ಆದರೆ ಅವು ತುಂಬ ಲೇಟ್ ಆಯಿತು. ಬಸ್ಸಲ್ಲಿ ಕೂತಿ ಕೂತಿ ತುಂಬ ಬೇಜಾರಾಗೋಯ್ತು, ಇನ್ನು ಇಷ್ಟೊತ್ತಾದರೂ ಹೋಗೋಕ್ಕಾಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಬಸ್ ಸ್ಟಾಪ್ ಹತ್ರ ಇಳಿದ್ವಿ. ಅಲ್ಲಿ ಫೋನ್ ಮಾಡಿದಾಗ ನಮ್ಮ ಮಾವ ಬಂದು ಕರ್ಕೊಂಡು ಹೋದರು ಅಲ್ಲಿಗೆ. ನಮಗೆ ಅದು ಲೊಕೇಶನ್ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು. ನಾವು ಹೋಗೋ ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ಅವರು ಫೋಟೋಸ್ ಎಲ್ಲ ತಗೊಳ್ತಾಯಿದ್ರು. ನಾನು ಆಮೇಲೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡೆ. ನಮ್ಮ ಅಣ್ಣ ಒಬ್ಬ ಇನ್ನೂ ಬಂದಿರಲಿಲ್ಲ, ಅವನು ಬಂದುಬಿಡಲಿ ಆಮೇಲೆ ಕೇಕ್ ಕಟ್ ಮಾಡೋದ ಅಂತ ಹೇಳ್ಬಿಟ್ಟು ಎಲ್ಲ ಇನ್ನೂ ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತಗೊಳ್ತಾಯಿದ್ರು. ಮಕ್ಕಳೆಲ್ಲ ಸಾಂಗ್ ಹಾಕ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗ ಸ್ವಲ್ಪ ಹೊತ್ತು ಎಲ್ಲರ ಮುಖನೂ ನೋಡ್ತಾ ಇದ್ದ, ತುಂಬ ದಿನ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ನೋಡ್ತಾ ಇದ್ದ, ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವನೇ ಬಲೂನೆಲ್ಲ ತಗೊಂಡು ಆಟ ಆಡೋಕ್ಕೆ ಶುರು ಮಾಡ್ದ. ಇಲ್ಲಿ ಸಾಂಗ್ ಹಾಕಿದ್ರು. ಇದು ವೀಡಿಯೋನ ಹಂಗೆ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿಬಿಟ್ಟು ಹಾಕಿದ್ದೀನಿ.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಎಲ್ಲ ಫೋಟೋಸ್ ಎಲ್ಲ ತಗೊಂಡ್ರು. ನನ್ನ ಮಗ ಮಾತ್ರ ಫೋಟೋದಲ್ಲಿ ಸರಿಯಾಗಿ ಬೀಳೋದೇ ಇಲ್ಲ. ಅವನಿಗೆ ಅದೇನು ಅನಿಸುತ್ತೆ ಏನೋ ಗೊತ್ತಿಲ್ಲ, ಫೋಟೋಸ್ ಮಾತ್ರ ತಗೊಳ್ಳೋದೇ ಇಲ್ಲ ಅವನು. ಬಾಗಿಲೆಲ್ಲ ಹಾಕಿತ್ತಲ್ಲ, ಅಲ್ಲಿ ತುಂಬ ಸೆಕೆ ಇತ್ತು, ಅವನು ಅಳ್ತಾ ಇದ್ದ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅವನ್ನ ಈಚೆ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ರು. ನನ್ನ ಮಗಳು ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದಾಳೆ.
ತಿರ್ಗ ಈಗ ಈಗ ಹೋಗು ಹೋಗು. ಹೋಗು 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 ಹೋಗು. ಮಾಡು ಮಾಡು, ಈಗ ಮಾಡು ಕೈ ಪಟ್ಟು.
ಮಾಡೀನಿ ಬಾ.
ಮಾಡ್ತಾ ಇನ್ನಿಂದಕ್ಕೆ ಬಾ, ಇನ್ನಿಂದಕ್ಕೆ ಬಾ, ಹಿಂಗೆ ಬಾ, ಇನ್ನಿಂದಕ್ಕ. ನಡ್ಬೇಕು ನಿಂದ ಇನ್ನ ನಿಧಾನಕ್ಕೆ ಬಾ. ಒಂದಿಕ್ ನೋಡು ಫಸ್ಟು.
ಇಲ್ಲಿ.
ನೀ ಎತ್ತ ತೆಗಿರೋ ನೋಡ್ಬೇಡ. ಅಲ್ಲಿ ಓಡಾಟೋಯ್ತ ಮುಂದಕ್ಕೆ. ಒಳಗಡೆ ಹೋಯ್ತು, ಅಲ್ಲಿ ಅಲ್ಲಿ.
ಒಳಗಡೆ ಸಾಂಗ್ ಹಾಕ್ಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಆ ಸೌಂಡ್ಗೆ ಇವನು ಇಲ್ಲೇ ಕುಣಿತಾ ಇದ್ದ. ಆಮೇಲೆ ಅವನು ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಬಂದ. ಅವನು ನಮ್ಮ ಅಣ್ಣನ ಜೊತೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾನು ನನ್ನ ಮಗ ಇಬ್ಬರು ನನ್ನ ತಮ್ಮನ ಜೊತೆ ಬಂದುಬಿಟ್ಟು, ನನ್ನ ಮಗ ಸರಿಯಾಗಿ ನಿದ್ದೆ ಮಾಡಿರಲಿಲ್ವಲ್ಲ, ಅಳ್ತಿದ್ದ ಅಂತ ಹೇಳ್ಬಿಟ್ಟು ಬೇಗ ಬಂದುಬಿಟ್ಟೆ. ಮನೇಲಿ ಬಂದು ಹೊಟ್ಟೆ ಹಸಿದಿತ್ತಲ್ಲ ಅಂತ ಹೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದೆ. ನನ್ನ ಮಗನಿಗೂ ಊಟ ಮಾಡಿಸ್ದೆ ಬಂದಮೇಲೆ. ನಮ್ಮಮ್ಮ ಹಂಗೆ ಸಿಟಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನನ್ನ ಮಗಳೂ ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಇಬ್ಬರು ಬಸ್ಸಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಹೋದರು. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಅದಕ್ಕೆ ನಿದ್ದೆ ಸರಿಯಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಪಾಪನೂ ಮಲಗಿಸ್ಬಿಟ್ಟು ನಾನು ಮಲಗಿದ್ದೆ. ಮತ್ತು ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟು ಮಾರ್ನಿಂಗು ಸೋಮವಾರದ ಬೆಳಿಗ್ಗೆಂದು ವ್ಲಾಗಿದ್ದು. ಇವತ್ತು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಏಳುವರೆ ಆಗಿತ್ತು. ಇನ್ನು ಬೇಗ ಬೇಗ ತಿಂಡಿ ಮಾಡೋದ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಇತ್ತು, ಮತ್ತು ಅಮ್ಮನೂ ನಿನ್ನೆ ಬರುವಾಗ ತರಕಾರಿ ಎಲ್ಲ ತಂದಿದ್ದರು. ಇನ್ನು ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ತರಕಾರಿ ಭಾತ್ ಮಾಡೋದ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ವ್ಯಾನು ಎಂಟು ಮುಕ್ಕಾಲ್ಗೆಲ್ಲ ಬರುತ್ತೆ. ನನ್ನ ಮಗಳು ಸ್ವಲ್ಪ ತಿಂಡಿ ತಿನ್ನೋದು ತುಂಬ ಲೇಟು, ಅದಕ್ಕೋಸ್ಕರ ಬೇಗ ಬೇಗನೆ ಮಾಡೋದ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮನೂ ಇವತ್ತು ಬೇಗನೆ ಎದ್ದಿದ್ರು. ನಾವು ಎದ್ದೇಳೋವರೆಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲನೂ ಒಣಗಾಕಿದ್ರು. ನಮ್ಮ ಮಕ್ಳು ಇಬ್ರಿಗೂ ಅವರೇ ಸ್ನಾನ ಮಾಡಿಸಿ ರೆಡಿ ಮಾಡಿ, ಮತ್ತು ಪಾತ್ರೆ ಇತ್ತು ಸ್ವಲ್ಪ, ಅದನ್ನು ತೊಳೆದಿಟ್ಕೊಟ್ರು. ನಮ್ಮಮ್ಮ ಬಂದಾಗ ನಾನು ಏನು ಕೆಲಸನೂ ಮಾಡೋದಿಲ್ಲ, ಅವರೇ ಎಲ್ಲನೂ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಬೆಳಗ್ಗೆಯಿಂದ ಯಾರೂ ಕಾಫಿ ಕುಡ್ದಿರಲಿಲ್ಲ. ಫಸ್ಟು ತಿಂಡಿ ರೆಡಿ ಆಗಲಿ ಅಂತ ಹೇಳ್ಬಿಟ್ಟು ಇದ್ದರು. ಇವಾಗ ಹಾಲನ್ನೆಲ್ಲ ಸೋಸಿ ಕಾಯಕ್ಕೆ ಇಟ್ಟಿದ್ದೀನಿ.
ಇನ್ನು ಇವರು ಕಾಫಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಇವ್ರು ಮಾಡೋ ಕಾಫಿ ಅಂದರೆ ನನಗೆ ನಮ್ಮ ಅಮ್ಮಗೆ ಇಬ್ರಿಗೂ ಇಷ್ಟ. ಇವ್ರದ್ದು ಅಭ್ಯಾಸ ಆಗಿಬಿಟ್ಟಿದೆ ಇವ್ರ ಕೈಯಲ್ಲಿ ಕಾಯಿಸ್ಕೊಂಡು ಕುಡಿಯೋದು. ಅವರು ಒಳಗಡೆ ಬಂದರು, ಅಷ್ಟರಲ್ಲಿ ನನ್ನ ಮಗನೂ ಬಂದ. ಅವನು ಎತ್ಕೋ ಎತ್ಕೋ ಅಂತ ಹೇಳ್ತಾನೆ. ಅವನು ಅವರೊಬ್ಬರು ಇದ್ದರೆ ನಮ್ಮ ಹತ್ರ ಯಾರ ಹತ್ರನೂ ಬರಲ್ಲ ಅವನು. ಎಷ್ಟೊತ್ತಲ್ಲೂ ಅವ್ರ ಅಪ್ಪನ ಜೊತೆನೇ ಇರಬೇಕು. ಎಲ್ಲರೂ ಕಾಫಿ ಮಾಡಿಕೊಂಡು ಕುಡ್ದಿದ್ದಾಯಿತು. ಇನ್ನು ನಮ್ಮ ಅಮ್ಮ ಹೋಗಬೇಕು ಊರಿಗೆ ಅಂತ ಹೇಳಿದರು. ತಿಂಡಿ ಇಷ್ಟೊತ್ತಿಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಂಡು ಹೋದರು, ಆಮೇಲೆ ತಿಂತೀನಿ ಅಂತ. ಇನ್ನು ನನ್ನ ಹಸ್ಬೆಂಡು ನಮ್ಮ ಅಮ್ಮನ ಬಿಟ್ಬಿಟ್ಟು ಬಂದು ಅವರು ರೆಡಿಯಾಗಿ ತಿಂಡಿ ಎಲ್ಲ ತಿಂದು ನನ್ನ ಮಗಳನ್ನ ವ್ಯಾನ್ ಹತ್ರ ಹತ್ತಿಸ್ಬಿಟ್ಟು ಆಮೇಲೆ ಅವರು ಅಲ್ಲಿಂದನೇ ಕೆಲ್ಸಕ್ಕೆ ಹೋಗ್ತಾರೆ. ಅವರೆಲ್ಲರೂ ಹೋದರು. ಇವನು ಬೇಗನೆ ಮಲ್ಕೊಂಡ. ನಾನು ಸ್ನಾನ ಎಲ್ಲ ಮಾಡಿ ತಿಂಡಿ ತಿಂತಾಯಿದ್ದೀನಿ ಇವಾಗ. ನನ್ನ ಮಗ ಒಂಬತ್ತುವರೆಗೇನೋ ಮಲ್ಕೊಂಡಿದ್ದು, ಒಂದು ಗಂಟೆಗೆ ಎದ್ದಿದ್ದಾನೆ ಅವನು. ನಾನು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಮತ್ತು ಸಂಜೆಯಿಂದ ಮಾಡ್ತಾಯಿದ್ದೀನಿ. ನನ್ನ ಮಗ ಅಂತೂ ಮನೆಯೆಲ್ಲನೂ ಚೆಲ್ಲಾಪಿಲ್ಲಿ ಮಾಡಿಟ್ಟಿದ್ದಾನೆ. ನಾನು ದಿನಕ್ಕೆ ಒಂದು ಮೂರು ನಾಲ್ಕು ಸಾರಿ ಆದರೂ ಇದನ್ನು ಎತ್ತಿ ಎತ್ತಿ ಇಡೋದೇ ಆಗೋಗುತ್ತೆ. ಅವನು ಇವಾಗ ತಾನೇ ಮಲ್ಕೊಂಡ. ಅವ್ನು ಎದ್ದೇಳೋ ಅಷ್ಟರಲ್ಲಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದ ಮತ್ತು ಅಡುಗೆನೂ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಮಲ್ಕೊಂಡ ಅಷ್ಟೇ. ಅವರಪ್ಪ ಬಂದರು, ಯಾವ ಥರ ಸೌಂಡ್ ಕೇಳಿಸ್ತೇನೋ ಗೊತ್ತಿಲ್ಲ, ಎದ್ಬಿಟ್ಟ. ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಮಗಳಿಗೆ ಸ್ಕೂಲ್ಗೆ ಹಾಕೋಕೆ ಅಂತ ಹೇಳ್ಬಿಟ್ಟು ಹಣ್ಣುಗಳು ತಂದಿದ್ರು, ಬಾಳೆಹಣ್ಣು ಮತ್ತು ಕಿತ್ತಳೆಹಣ್ಣು ತಂದಿದ್ರು, ಅದನ್ನು ಎತ್ತಿಡ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದರು. ಆ ಹೋಟೆಲಿಂದ ವಡೆ ತಂದಿದ್ರು, ಬಿಸಿ ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇವನು ಸುಡುತ್ತೆ ಅಂತ ಹೇಳ್ಬಿಟ್ಟು ಮುಟ್ಟಿ ಅವ್ರ ಅಪ್ಪಂಗೆ ಹೇಳ್ತಾ ಇದ್ದೀನಿ ಸುಡುತ್ತೆ ಅಂತ. ಇವಾಗ ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ, ಅನ್ನಕ್ಕಿಟ್ಬಿಟ್ಟು ಮೊಸರು ಒಗ್ಗರಣೆ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ವಿ. ಇಬ್ಬರಿಗೆ ಸಾಂಬಾರು ತೀರೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಮೊಸರು ಒಗ್ಗರಣೆ ಮಾಡಿದ್ದೀವಿ. ಇನ್ನೇನು ಊಟ ಮಾಡಿಕೊಂಡು ಮಲ್ಕೋಬೇಕು ಅಷ್ಟೇ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.